ನಮಸ್ತೆ ಎಲ್ರಿಗೂ. ಶ್ರಾವಣ ಮಾಸ ಬಂದಿದೆ. ಇದು ಶ್ರವಣ ಮಾಸ ಅಂತ ನಮ್ಮ ಗುರುಗಳು ಹೇಳ್ತಿದ್ರು. ಶ್ರಾವಣ ಅಲ್ಲ, ಅದು ಶ್ರವಣ ಮಾಸ ಅಂತ. ಶ್ರವಣ ಅಂತ ಹೇಳಿದ್ರೆ ಕೇಳೋದು ಅಂತ. ಎಲ್ಲ ಒಳ್ಳೆಯ ವಿಷಯಗಳನ್ನು ಕೇಳೋದು, ನಮ್ಮ ಜೀವನದಲ್ಲಿ ತುಂಬ ಸಂತೋಷದ ಕ್ಷಣಗಳನ್ನು ಒಟ್ಟಾಗಿ ಅನುಭವಿಸೋದು ಅಂತ ಹೇಳಿ ಹೇಳ್ತಿದ್ರು. ಯಾಕೆ ಹೀಗೆ ಹೇಳ್ತಿದ್ರು ಅಂದರೆ, ಶ್ರವಣ ಮಾಸ ಅಂದರೆ ಹಬ್ಬಗಳ ಸಾಲು. ಹಬ್ಬಗಳ ಸಾಲು ಅಂತ ಎಲ್ಲರಿಗೂ ಗೊತ್ತಿದೆಯಲ್ಲ. ಶ್ರವಣ ಮಾಸದಲ್ಲಿ ಬೇಕಾದಷ್ಟು ಹಬ್ಬಗಳು ಬರುತ್ತೆ ನೋಡಿ. ಅದನ್ನು ಗುರುತಿಸುವುದಕ್ಕೆ ನಾವು ಚಿಕ್ಕಂದಿನಲ್ಲಿ ಒಂದು ಬಾಯಿಪಾಠ ಅಂತ ಹೇಳ್ತಿದ್ವಿ. ಸಂಜೆ ಹೀಗೆ 6 ಗಂಟೆ ಹೊತ್ತಿಗೆ ಒಂದು ಬಾಯಿಪಾಠ ಅಂತ ಹೇಳಿಸ್ತಿದ್ರು ಅಜ್ಜಿ ಮನೆಯಲ್ಲಿ. ಆವಾಗ ಪಾಡ್ಯ, ಯುಗಾದಿ ಪಾಡ್ಯ, ಬಿದಿಗೆ, ಬಾನು ಬಿದಿಗೆ, ತದಿಗೆ, ಅಕ್ಷತದಿಗೆ, ಚೌತಿ, ವಿನಾಯಕನ ಚೌತಿ, ಪಂಚಮಿ, ಗರುಡ ಪಂಚಮಿ, ಷಷ್ಠಿ, ಸುಬ್ರಹ್ಮಣ್ಯ ಷಷ್ಠಿ, ಸಪ್ತಮಿ, ರಥಸಪ್ತಮಿ, ಅಷ್ಟಮಿ, ಗೋಕುಲಾಷ್ಟಮಿ, ನವಮಿ, ಮಹಾನವಮಿ, ದಶಮಿ, ವಿಜಯದಶಮಿ, ಏಕಾದಶಿ, ಸರ್ವತ್ರ ಏಕಾದಶಿ, ದ್ವಾದಶಿ, ಉತ್ವಾನ ದ್ವಾದಶಿ, ತ್ರಯೋದಶಿ, ಶನಿ ತ್ರಯೋದಶಿ, ಚತುರ್ದಶಿ, ಅನಂತ ಪದ್ಮನಾಭನ ಚತುರ್ದಶಿ, ಹುಣ್ಣಿಮೆ, ನೂಲು ಹುಣ್ಣಿಮೆ, ಅಮಾವಾಸ್ಯೆ, ಭೀಮನ ಅಮಾವಾಸ್ಯೆ ಅಂತ ಹೀಗೆ ಹಬ್ಬಗಳ ಸಾಲನ್ನು ನಾವು ಬಾಯ್ಪಾಠ ಮಾಡಿದ್ವಿ. ಈಗಿನವರಿಗೆ ಅದೆಲ್ಲ ಆಶ್ಚರ್ಯ ಆಗ್ಬೋದು. ಆದರೂ ಹಬ್ಬಗಳು ಅಂದರೆ ತುಂಬ ಸಂಭ್ರಮ ಪಡುವಂಥದ್ದು. ಅದು ಸಾಮಾಜಿಕವಾಗಿ ನಮಗೆ ಒಗ್ಗಟ್ಟನ್ನು ತರುವಂಥ ಒಂದು ಸಾಮಾಜಿಕ ಸಂಘಟನೆ. ಅಂದರೆ ಅವತ್ತಿನ ಕಾಲದಲ್ಲಿ ಮಾಧ್ಯಮಗಳೆಲ್ಲ ಇರಲಿಲ್ವಲ್ಲ, TV ಮಾಧ್ಯಮ ಇರಲಿಲ್ಲ, ಫೋನ್ಗಳಿರಲಿಲ್ಲ, ಮೊಬೈಲ್ ಇರಲಿಲ್ಲ, ಮತ್ತು ಲ್ಯಾಪ್ಟಾಪ್ಗಳಿರಲಿಲ್ಲ. ಈಗೆಲ್ಲ ಹಬ್ಬಗಳ ಒಂದು ಆಚರಣೆ ತುಂಬ ಕಡಿಮೆ ಆಗಿ ಅದೆಲ್ಲ ಪರದೆಯ ಮೇಲೆ ಅಲಂಕಾರಿಕವಾಗಿ TV ಮುಂದೆ ಕುತ್ಕೊಂಡು ನೋಡುವಂಥ ನಾಟಕೀಯವಾಗಿ ಆಚರಣೆ ಆಗಿಬಿಟ್ಟಿದೆ. ಅದೆಲ್ಲ ಆಮೇಲೆ ಮಾತಾಡೋಣ. ಆದರೆ ನಿಜವಾಗಲೂ ನಾವು ಪ್ರಕೃತಿಯನ್ನು ಅರ್ಥ ಮಾಡಿಕೊಳ್ಳುವಂಥ ಸನ್ನಿವೇಶ ಮತ್ತು ಅದರ ಹಿಂದೆ ಹಬ್ಬಗಳ ಒಂದು ಆಚರಣೆ ಹಿಂದೆ ವಿಜ್ಞಾನ ಏನಿದೆ ಅದನ್ನು ಅರ್ಥ ಮಾಡ್ಕೊಳ್ಳುವಂಥ ಸನ್ನಿವೇಶ ಈ ಶ್ರವಣ ಮಾಸ ನಮಗೆ ಕೊಡುತ್ತೆ. ಎಲ್ಲ ಒಳ್ಳೆಯ ವಿಷಯಗಳನ್ನೇ ನಾವು ಶ್ರವಣ ಮಾಡುವುದು ಇದರಲ್ಲಿ. ಉದಾಹರಣೆಗೆ ನೋಡಿ, ಈಗ ಸ್ವರ್ಣಗೌರಿ ಪೂಜೆ ಮಾಡ್ತೀವಿ, ಗೌರಿ ಪೂಜೆ ಮಾಡ್ತೀವಿ, ಗಂಗೆಯನ್ನು ಧ್ಯಾನಿಸ್ತೀವಿ. ಅವತ್ತು ಗಂಗೆಯನ್ನು ಧ್ಯಾನಿಸಿದರೆ ಗೊತ್ತಲ್ಲ ನಿಮಗೆ ಗಂಗೆ ಎಷ್ಟು ಪವಿತ್ರ ಅಂತ, ಅವಳ ಮಹತ್ವ ಎಷ್ಟು ಅಂತ. ಗೌರಿ ಮತ್ತು ಗಂಗೆಯ ಜೊತೆ ಗಣೇಶನನ್ನು ಪೂಜೆ ಮಾಡ್ತೀವಿ, ವಿದ್ಯಾಧಿದೇವತೆ ಅಂತ. ಹೌದಾ? ಗಣೇಶನನ್ನು ಕುರಿತು ನಾನು ಎಷ್ಟೋ ಸಲ ಹೇಳಿದ್ದೀನಿ, ನಮ್ಮ ಗುರುಗಳು ಅದನ್ನೇ ಹೇಳಿದರು. ಅದರ ಹಿಂದಿನ ವಿಜ್ಞಾನ, ಗಣೇಶನ ಸೃಷ್ಟಿಯ ಹಿಂದಿನ ವಿಜ್ಞಾನ ನಿಮಗೆಲ್ಲ ಗೊತ್ತಿದೆ. ಆದರೆ ಅದನ್ನು ಯೋಚನೆ ಮಾಡಿದ್ರೆ ಎಷ್ಟು ಸುಂದರವಾಗಿದೆ ಅಂತ ಯೋಚನೆ ಮಾಡೋಣ.
ಪುರಾಣದಲ್ಲಿ ವಿಜ್ಞಾನ ಹುಡುಕಬಾರ್ದು ಅಂತ ಎಷ್ಟೋ ಜನ ಹೇಳ್ತಾರೆ. ಆದರೆ ಸೈನ್ಸ್ ಆ್ಯಂಡ್ ಟೆಕ್ನಾಲಜಿ ಬೆಳೆದು ಪ್ಲಾಸ್ಟಿಕ್ ಸರ್ಜರಿ ಈಗ ಬಂದಿರುವಂಥ ಕಾಲದಲ್ಲಿ, ಆಗ ಪ್ಲಾಸ್ಟಿಕ್ ಸರ್ಜರಿಯ ಕಲ್ಪನೆ ಹೇಗೆ ಬಂದಿತ್ತು ಗಣೇಶನಲ್ಲಿ ಅಂತ ಯೋಚನೆ ಮಾಡಿ. ಗಣೇಶನ ಕತೆ ನೋಡಿ. ಪಾರ್ವತಿ ಸ್ನಾನಕ್ಕೆ ಹೋಗಿದ್ಲಂತೆ, ತನ್ನ ಮೈನ ಅರಿಶಿಣದ ಮುದ್ದೆಯಿಂದ ಹುಡುಗನನ್ನು ಮಾಡಿ ಪ್ರಾಣ ಕೊಟ್ಟು ಕಾಪಾಡಿ, ಇಲ್ಲೇ ಇರಪ್ಪ, ನಾನು ಸ್ನಾನ ಮಾಡ್ಕೊಂಬರ್ತೀನಿ, ಯಾರು ಬಂದರೂ ಬಿಡಬೇಡ. ಸರಿ, ಅಮ್ಮನ ಮಾತು ಮೀರ್ದೆ ಇವನು ಶಿವ ಬಂದಾಗ ತಡೆದ. ಶಿವನಿಗೆ ಕೋಪದಿಂದ ತಡೆಯೋಕ್ಕಾಗದೆ ತ್ರಿಶೂಲದಿಂದ ಅವನ ರುಂಡವನ್ನು ಹಾರಿಸ್ಬಿಟ್ಟ, ಗಣೇಶ ಸತ್ತೋದ. ಗೌರಿ ಬಂದಳು. ಆಗ ಶಿವ ಏನು ಮಾಡ್ದ ಅಂದರೆ ಗೊತ್ತಿದೆಯಲ್ಲ ನಿಮಗೆ, ಉತ್ತರ ದಿಕ್ಕಲ್ಲಿ ಯಾರಾದರೂ ಮಲಗಿದ್ರೆ ತಗೊಂಬನ್ನಿಯಪ್ಪ ತಲೆನ ಅಂತ ಶಿವಗಣಗಳಿಗೆ ಹೇಳ್ದ ಅಂತ ಇದೆ. ಆನೆ ಮಲಗಿತ್ತಂತೆ, ಆನೆ ತಲೆಯನ್ನು ಕತ್ತರಿಸಿ ತಗೊಂಬಂದರು. ಆಗ ಶಿವ ಜೀವದಾನ ಮಾಡ್ದ. ಹೌದಾ? ಪ್ಲಾಸ್ಟಿಕ್ ಸರ್ಜರಿಯ ಕಥೆಯನ್ನು ಎಷ್ಟು ಚೆನ್ನಾಗಿ ಹೋಲುತ್ತದೆ ನೋಡಿ ಅಲ್ವಾ? ಮಾನವ ಶರೀರದ ಅಲ್ಲಿ ಆನೆಯ ತಲೆಯನ್ನು ಕಸಿ ಮಾಡಿದ್ದು ಇದು ಪ್ಲಾಸ್ಟಿಕ್ ಸರ್ಜರಿ. ಆಗಿನ ಕಾಲದಲ್ಲಿ ಅದರ ಕಲ್ಪನೆಯನ್ನು ಹೇಗೆ ಮೂಡಿಸಿದ್ದು. ಅಂಗಾಂಗಗಳ ಕಸಿ ಇವತ್ತು ಅತ್ಯಂತ ಸುಲಲಿತವಾಗಿದೆ. ಅದೆಲ್ಲ ಇರಲಿ, ಮತ್ತೆ ಮಾತಾಡ್ಬೋದು. ಈಗ ನೋಡಿ, ಹೌದಾ, ವಿಜ್ಞಾನ ಇಲ್ಲಿದೆಯಾ? ಆಮೇಲೆ ನಾವು ಈಗ ಸಾಮಾಜಿಕ ಸಂಘಟನೆಗಳನ್ನು ಕುರಿತು ಹೇಳಿದ್ವಿ. ಸಾಮಾಜಿಕ ಸಂಘಟನೆಗಳಲ್ಲಿ ಏನಾಗುತ್ತೆ ಅಂದರೆ ಉಳ್ಳವರು ಮತ್ತು ಇಲ್ಲದವರು ಇರ್ತಾರೆ. ಈ ಹಬ್ಬ ಹರಿದಿನಗಳಲ್ಲಿ ಪರಸ್ಪರ ಹಂಚಿಕೊಳ್ಳುವಿಕೆ ಇರುತ್ತೆ ನೋಡಿ. ಅವ್ರ ಮನೆಗೆ ಇವ್ರು ಬರ್ತಾರೆ, ಮತ್ತು ನೆಂಟರು ಇಷ್ಟರುಗಳು ಕೂಡ್ತಾರೆ. ಸಾಮಾಜಿಕ ಸಾಮರಸ್ಯಗಳ ಮಾಧ್ಯಮದಲ್ಲಿ ಎಲ್ಲ ಮನೆ ಕಷ್ಟ ಸುಖಗಳನ್ನು ಹಂಚಿಕೊಳ್ತಾರೆ ಅಲ್ವಾ? ಇದೆಲ್ಲ ಅವರ ಒಳತೋಟಿಗಳನ್ನು ಹಂಚಿಕೊಂಡು, ಕಷ್ಟ ಸುಖಗಳನ್ನು ಹಂಚಿಕೊಂಡು ಮನಸ್ಸನ್ನು ಸಮಾಧಾನ ತಂದ್ಕೊಳ್ಳೋದು, ದೇವರು ನಮಗೆ ಒಳ್ಳೇದು ಮಾಡ್ತಾರೆ ಅಂತ ನಂಬೋದು, ಆಮೇಲೆ ದಾನ ಧರ್ಮಗಳನ್ನು ಕೂಡ ಮಾಡೋದು, ಹಿರಿಯರನ್ನು ಮನೆಗೆ ಕರೆದು ಗೌರವಿಸುವುದು, ಇದೆಲ್ಲ ಏನಪ್ಪ ಅಂದರೆ ಹಬ್ಬಗಳ ಸರಪಳಿಯಲ್ಲಿ ಬರುತ್ತೆ. ಕರೆಕ್ಟ್ ಅಲ್ವಾ? ಇದೆಲ್ಲ ತಿಳಿಸುವ ಈ ಶ್ರವಣ ಮಾಸದ ಸಾಲು ನಮಗೆ ಎಷ್ಟು ಅದ್ಭುತ ಅಂತ ಈಗ ನಿಮಗೆ ಅರ್ಥ ಆಗಿರ್ಬೋದು. ಬಾಕಿ ಎಲ್ಲ ವಿಷಯ ನಾಳೆ ಮಾತಾಡೋಣ. ನಮಸ್ತೆ.